ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ಷಷ್ಠ ಸ್ಕಂದದಲ್ಲಿ ಯಮ ಯಮದೂತರ ಸಂವಾದವೆಂಬ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಪರೀಕ್ಷಿದ್ರಾಜನು ಶ್ರೀ ಶುಕಮಹರ್ಷಿಗಳಿಂದ ಅಜಾಮಿಳನ ಉಪಾಖ್ಯಾನವನ್ನು ಪೂರ್ತಿಯಾಗಿ ಕೇಳಿಯಾದ ಬಳಿಕ ಮಹರ್ಷಿಗಳಲ್ಲಿ ಹೀಗೆ ಭಿನ್ನವಿಸಿದನು. ನಿಶಮ್ಯ ದೇವ ಸ್ವಭಟೋಪವರ್ಣಿತಂ ಪ್ರತ್ಯಾಹ ಕಿಂ ತಾನ್ ಪ್ರತಿ ಧರ್ಮರಾಜಃ ಏವಂ ಹತಾಗ್ನೋ ವಿಹತಾನ್ ಮುರಾರೆ ನೈರ್ದೇಶಿಕೈರ್ಯಸ್ಯ ವಶೇ ಜನೋಯಂ ಯಮಸ್ಯ ದೇವಸ್ಯ ನ ದಂಡಭಂಗಃ ಕುತಶ್ಚ ನರ್ಷೇ ಶ್ರುತಪೂರ್ವ ಆಸೀತ್ ಏತನ್ಮುನೆ ವೃಶ್ಚತಿ ಲೋಕ ಸಂಶಯಂ ನಹಿ ತ್ವದನ್ಯ ಇತಿ ಮೇ ವಿನಿಶ್ಚಿತಂ. ಮಹರ್ಷಿಗಳೇ, ದೇವನಾದ ಯಮಧರ್ಮರಾಜನು ತನ್ನ ದೂತರು ಯಮಪುರಿಗೆ ಹಿಂದಿರುಗಿ ಅಜಾಮಿಳನ ಬಗೆಗೆ ನಡೆದ ವೃತ್ತಾಂತವನ್ನು ಪೂರ್ಣವಾಗಿ ಅರಿಕೆ ಮಾಡಿದಾಗ ಆತನು ಅವರಿಗೆ ಏನು ಹೇಳಿದನು? ದೇವಾಧಿದೇವನಾದ ಧರ್ಮರಾಜನಿಗೆ ಎಲ್ಲ ಜೀವಗಳು ಅಧೀನವಾಗಿವೆ. ವಿಷ್ಣುವಿನ ಕಿಂಕರರು ಅಂತಹವನ ಆಜ್ಞೆಯನ್ನು ಮುರಿದು ಆತನ ದೂತರಿಗೆ ಅಪಮಾನವನ್ನು ಮಾಡಿದರು. ಈ ಘಟನೆಯನ್ನು ಕೇಳಿದಾಗ ಯಮಧರ್ಮರಾಜನ ಪ್ರತಿಕ್ರಿಯೆ ಏನಾಯಿತು? ಅವನು ತನ್ನ ಭಟರಿಗೆ ಏನು ಉಪದೇಶ ಮಾಡಿದನು ಎಂಬುದನ್ನು ತಾವು ಕೃಪೆಯಿಟ್ಟು ನನಗೆ ತಿಳಿಸಬೇಕು. ಶ್ರೀ ಶುಕಮುನಿಗಳು ಆತನಿಗೆ ಹೀಗೆ ಉತ್ತರಿಸಿದರು. ಶ್ರೀ ಭಗವಂತನ ದೂತರಿಂದ ತಮ್ಮ ಪ್ರಯತ್ನವು ವಿಫಲಗೊಳಿಸಲ್ಪಟ್ಟಿದ್ದನ್ನು ಗಮನಿಸಿದ ಯಮಭಟರು ತಮ್ಮ ಪ್ರಭುವಿನ ಬಳಿಗೆ ಹಿಂತಿರುಗಿ ಆತನಲ್ಲಿ ಹೀಗೆ ವಿಜ್ಞಾಪನೆ ಮಾಡಿದರು. ಜಿಯ, ಜಗತ್ತಿನಲ್ಲಿರುವ ಜೀವಿಗಳು ಸಾತ್ವಿಕ, ರಾಜಸ, ತಾಮಸ ಅಥವಾ ಪುಣ್ಯ ಪಾಪ ಮತ್ತು ಪಾಪ ಪುಣ್ಯ ಪಾಪಗಳ ಬೆರಕೆ ಎಂಬ ಮೂರು ಬಗೆಯ ಕರ್ಮಗಳನ್ನು ಆಚರಿಸುತ್ತಾರೆ. ಜೀವಿಗಳಿಗೆ ಆ ಕರ್ಮಗಳ ಫಲಗಳನ್ನು ಕೊಡುವ ಶಾಸಕರು ಈ ಪ್ರಪಂಚದಲ್ಲಿ ಎಷ್ಟು ಮಂದಿ ಇದ್ದಾರೆ? ಯದಿಸ್ಯುರ್ಬಹವೋ ಲೋಕೆ ಶಾಸ್ತಾರೋ ದಂಡಧಾರಿಣಃ ಕಸ್ಯ ಸ್ಯಾತಾಂ ನವಾಕಸ್ಯ ಮೃತ್ಯುಶ್ಚ ಮೃತಮೇವ ವಾ ಕಿಂತು ಶಾಸ್ತ್ರ ಬಹುತ್ವೇ ಸ್ಯಾದ್ದಹೂನಿ ಹೂ ನಾಮಿಹ ಕರ್ಮಿಣಾಂ ಶಾಸ್ತ್ರ ಶಾಸ್ತ್ರತ್ವಮುಪಚಾರೋ ಹಿ ಯಥಾ ಮಂಡಲವರ್ತಿನಾಂ. ಶಿಕ್ಷೆಯನ್ನು ನೀಡುವ ಶಾಸಕರು ಬಹುಮಂದಿ ಇದ್ದಾರೆ ಎಂದು ಹೇಳುವ ಪಕ್ಷದಲ್ಲಿ ಸುಖ ಯಾರಿಗೆ, ದುಃಖವು ಯಾರಿಗೆ, ಮೃತ್ಯುವು ಯಾರಿಗೆ, ಅಮೃತತ್ವವು ಯಾರಿಗೆ ಎಂಬ ವಿಷಯದಲ್ಲಿ ಏಕ ರೀತಿಯಾದ ವ್ಯವಸ್ಥೆಯೇ ಇಲ್ಲದೆ ಹೋಗುವುದು. ಪ್ರಪಂಚದಲ್ಲಿ ಕರ್ಮ ಮಾಡುವವರು ಬಹಳ ಮಂದಿ ಇರುವುದರಿಂದ ಅದಕ್ಕೆ ತಕ್ಕಂತೆ ಅವರ ಶಾಸಕರು ಹಲವು ಮಂದಿ ಇರಬೇಕು ಎನ್ನುವುದಾದರೆ ಅದು ಸರಿಹೊಂದುವುದಿಲ್ಲ. ಸಮಾನವಾದ ಅಧಿಕಾರವುಳ್ಳ ಬಹುಮಂದಿ ಶಾಸಕರು ಇದ್ದರೆ ಅವ್ಯವಸ್ಥೆ ತಪ್ಪುವುದೇ ಇಲ್ಲ. ಆ ಶಾಸಕರಲ್ಲಿ ಅಧಿಕಾರ ಭೇದ ಇರುವ ಪಕ್ಷದಲ್ಲಿ ಅವರಲ್ಲಿ ಕೆಲವರ ಶಾಸಕತ್ವವು ಕೇವಲ ಔಪಚಾರಿಕವಾಗುವುದು. ಅವರು ಹೆಸರಿಗೆ ಮಾತ್ರ ಶಾಸಕರಾಗಿರುವರು.
ಒಬ್ಬ ಸಾರ್ವಭೌಮನು ಇರುವಾಗ ಅವನ ಸಾಮಂತ ರಾಜರನ್ನು ಮಹಾಪ್ರಭುಗಳು ಸಾರ್ವಭೌಮರು ಎಂದು ಕರೆದರೆ ಅದು ಕೇವಲ ಉಪಚಾರದ ಮಾತಾಗುವುದಲ್ಲವೇ? ಆದುದರಿಂದ ಪ್ರಭುವೇ, ನೀನೊಬ್ಬನೇ ಎಲ್ಲ ಪ್ರಾಣಿಗಳಿಗೂ ಮತ್ತು ಅವುಗಳ ಸ್ವಾಮಿಗಳಾದ ದೇವಾದಿಗಳಿಗೂ ಎಲ್ಲರಿಗೂ ಅಧೀಶ್ವರನಾಗಿರುವೆ ಎಂದು ನಾವು ತಿಳಿಯುತ್ತೇವೆ. ಜಿಯ, ಇಲ್ಲಿಯವರೆಗೂ ಪ್ರಪಂಚದಲ್ಲಿ ನಾನು ವಿಧಿಸಿದ ದಂಡನೆಯನ್ನು ಯಾರೂ ಅವಹೇಳನ ಮಾಡಿರಲಿಲ್ಲ. ಆದರೆ ಈಗ ತಾನೇ ನಾಲ್ಕು ಮಂದಿ ಅದ್ಭುತ ಶಕ್ತಿಯುಳ್ಳ ಸಿದ್ಧಪುರುಷರು ನಿನ್ನ ಆಜ್ಞೆಯನ್ನು ಉಲ್ಲಂಘಿಸಿಬಿಟ್ಟಿದ್ದಾರೆ. ನಿನ್ನ ಆಜ್ಞೆಗೆ ಅನುಸಾರವಾಗಿ ನಾವು ಒಬ್ಬ ಪಾಪಿಯನ್ನು ಯಾತನಾಗೃಹಕ್ಕೆ ಕರೆದುಕೊಂಡು ಬರುತ್ತಿದ್ದೆವು. ಆದರೆ ಅವರು ಬಲಾತ್ಕಾರದಿಂದ ನಿನ್ನ ಪಾಶಗಳನ್ನು ಕತ್ತರಿಸಿ ಹಾಕಿ ಆತನನ್ನು ಬಿಡುಗಡೆ ಮಾಡಿಬಿಟ್ಟರು. ಇದರ ರಹಸ್ಯವೇನು ಎಂಬುದನ್ನು ತಿಳಿಯ ಬಯಸುತ್ತೇವೆ. ಅದನ್ನು ಕೇಳುವ ಯೋಗ್ಯತೆ ಮತ್ತು ಅಧಿಕಾರಗಳು ನಮಗೆ ಇದ್ದ ಪಕ್ಷದಲ್ಲಿ ಅದನ್ನು ಹೇಳುವವನಾಗು. ನಾವು ಸೆಳೆದು ತರುತ್ತಿದ್ದ ಆ ಪಾತಕಿಯ ಬಾಯಿಂದ ನಾರಾಯಣ ಎಂಬ ಶಬ್ದವು ಹೊರಬಂದಿತು. ಒಡನೆಯೇ ಆ ಸಿದ್ಧಪುರುಷರು ಹೆದರಬೇಡ ಹೆದರಬೇಡ ಎನ್ನುತ್ತಾ ಅಲ್ಲಿಗೆ ಬಂದು ಬಿಟ್ಟರು. ಶ್ರೀ ಶುಕಮಹರ್ಷಿಗಳು ಹೇಳುತ್ತಾರೆ, ಎಲೈ ಭಾಗವತ ಶಿರೋಮಣಿಯೇ ಕೇಳು. ತನ್ನ ದೂತರ ಪ್ರಶ್ನೆಯನ್ನು ಕೇಳಿ ದೇವ ಶಿರೋಮಣಿಯು ಲೋಕಪಾಲಕನೂ ಆದ ಶ್ರೀ ಭಗವಂತನಾದ ಯಮಧರ್ಮರಾಜನು ಪ್ರಸನ್ನನಾಗಿ ಶ್ರೀಹರಿಯ ಅಡಿದಾವರೆಗಳನ್ನು ಸ್ಮರಿಸುತ್ತಾ ಅವರಿಗೆ ಹೀಗೆಂದನು. ಯಮಧರ್ಮರಾಜನು ಉತ್ತರಿಸುತ್ತಾನೆ, ಪರೋ ಮದನ್ಯೋ ಜಗತಸ್ತು ತುಷಶ್ಚ ಜಗತಸ್ತುಷಶ್ಚ ಓಂ ಪ್ರೋತಂ ಪಟವದ್ಯತ್ರ ವಿಶ್ವಂ ಯದಂಶತೋಸ್ಯ ಸ್ಥಿತಿ ಜನ್ಮನಾಶ ನಸ್ಯೋತ ವದ್ಯಸ್ಯ ವಶೇ ಚ ಲೋಕಃ. ಎಲೈ ದೂತರೆ, ಈ ಚರಾಚರ ಜಗತ್ತಿಗೆಲ್ಲ ಮಹಾಪ್ರಭುವಾದವನು ನನಗಿಂತಲೂ ಬೇರೊಬ್ಬನಿದ್ದಾನೆ. ಆತನಲ್ಲಿಯೇ ಈ ಇಡೀ ಜಗತ್ತು ದಾರವು ವಸ್ತ್ರದಲ್ಲಿ ಹಾಸುಹೊಕ್ಕಾಗಿ ಪೋಣಿಸಲ್ಪಟ್ಟಿರುವಂತೆ ಪೋಣಿಸಲ್ಪಟ್ಟಿದೆ. ಆತನ ವಶವರ್ತಿಗಳಾಗಿಯೇ ಇದರ ಸೃಷ್ಟಿ ಸ್ಥಿತಿ ಲಯಗಳನ್ನು ಮಹಾದೇವತೆಗಳು ನಡೆಸುತ್ತಿದ್ದಾರೆ. ಇಡೀ ಜಗತ್ತು ಮೂಗುದಾರ ಹಾಕಲ್ಪಟ್ಟ ಗೂಳಿಯಂತೆ ಆತನ ಅಧೀನದಲ್ಲಿದೆ. ನನ್ನ ಪ್ರೀತಿಯ ದೂತರೇ, ರೈತನು ತನ್ನ ಎತ್ತುಗಳನ್ನು ಮೊದಲು ಸಣ್ಣ ಸಣ್ಣ ಹಗ್ಗಗಳಲ್ಲಿ ಕಟ್ಟಿ ಆ ಹಗ್ಗಗಳನ್ನು ಒಂದು ದೊಡ್ಡ ಹಗ್ಗಕ್ಕೆ ಕಟ್ಟುವುದಿಲ್ಲವೇ? ಹಾಗೆಯೇ ಆ ಜಗದೀಶ್ವರನಾದ ಶ್ರೀ ಭಗವಂತನು ಬ್ರಾಹ್ಮಣಾದಿ ವರ್ಣಗಳನ್ನು, ಬ್ರಹ್ಮಚರ್ಯವೇ ಮುಂತಾದ ಆಶ್ರಮಗಳನ್ನು ಅವರ ನಾಮಧೇಯಗಳೆಂಬ ಸಣ್ಣ ಸಣ್ಣ ಹಗ್ಗಗಳಲ್ಲಿ ಕಟ್ಟಿ ಮತ್ತೆ ಆ ಎಲ್ಲ ನಾಮಧೇಯಗಳನ್ನು ವೇದವಾಣಿ ಎಂಬ ದೊಡ್ಡ ಹಗ್ಗದಲ್ಲಿ ಕಟ್ಟಿಹಾಕಿರುತ್ತಾನೆ. ಹೀಗೆ ಸಮಸ್ತ ಜೀವಗಳು ನಾಮ ಮತ್ತು ಕರ್ಮಗಳೆಂಬ ಬಂಧನದಲ್ಲಿ ಕಟ್ಟಲ್ಪಟ್ಟು ಭಯಗ್ರಸ್ತರಾಗಿ ಆ ಮಹಾಪ್ರಭುವಿಗೆ ತಮ್ಮ ಸರ್ವಸ್ವವನ್ನು ಪೂಜಾ ಕಾಣಿಕೆಯನ್ನಾಗಿ ಸಮರ್ಪಿಸುತ್ತಿದ್ದಾರೆ. ನಾನು ಮಹೇಂದ್ರನು, ನಿರಋತಿಯು, ವರುಣನು, ಚಂದ್ರನು, ಅಗ್ನಿಯು, ಸ್ವಾಮಿ ಶ್ರೀ ಶಂಕರನು, ವಾಯುವು, ಸೂರ್ಯನು, ಶ್ರೀ ಬ್ರಹ್ಮದೇವರು, ಹನ್ನೆರಡು ಮಂದಿ ಆದಿತ್ಯರು, ವಿಶ್ವೇ ದೇವರು, ಅಷ್ಟವಸುಗಳು, ಸಾಧ್ಯರು, ನಲವತ್ತೊಂಬತ್ತು ಮಂದಿ ಮರುದ್ದೇವತೆಗಳು, ಸಿದ್ಧರು, ಏಕಾದಶ ರುದ್ರರು, ಭೃಗುವೆ ಮುಂತಾದ ಸಪ್ತರ್ಷಿಗಳು, ಇವರೆಲ್ಲರೂ ಸತ್ವಗುಣ ಪ್ರಧಾನರಾದವರು.
ರಜೋಗುಣ ತಮೋಗುಣಗಳಿಂದ ರಹಿತರಾದವರು. ಹೀಗಿದ್ದರೂ ಇವರೆಲ್ಲರೂ ಶ್ರೀ ಭಗವಂತನ ಮಾಯೆಗೆ ಅಧೀನರಾಗಿರುವರು. ಆ ಶ್ರೀ ಭಗವಂತನು ಯಾವಾಗ ಯಾವ ರೂಪದಿಂದ ಯಾವ ಕಾರ್ಯವನ್ನು ಮಾಡುತ್ತಾನೆ ಎಂಬುದನ್ನು ಅರಿಯರು. ಹೀಗಿರುವಾಗ ಇತರರ ಮಾತೇನು? ಎಲೈ ದೂತರೆ, ಮಡಿಕೆ ಕುಡಿಕೆ ಬಟ್ಟೆಗಳೇ ಮುಂತಾದ ರೂಪವುಳ್ಳ ಪದಾರ್ಥಗಳನ್ನು ಪ್ರಕಾಶಪಡಿಸುವುದು ಕಣ್ಣು. ಆದರೆ ಆ ಪದಾರ್ಥಗಳು ಆ ಕಣ್ಣನ್ನು ನೋಡಲಾರವೋ ಅಲ್ಲವೇ? ಹಾಗೆಯೇ ಅಂತಃಕರಣದಲ್ಲಿ ತಮಗೆ ಸಾಕ್ಷಿಯಾಗಿರುವ ಆ ಪರಮಾತ್ಮನನ್ನು ಯಾವುದೇ ಪ್ರಾಣಿಯು ಇಂದ್ರಿಯ, ಮನಸ್ಸು, ಪ್ರಾಣ, ಹೃದಯ ಅಥವಾ ವಾಣಿಯೇ ಮುಂತಾದ ಯಾವುದೇ ಸಾಧನದಿಂದಲೂ ತಿಳಿಯಲಾರದು. ಸರ್ವರಿಗೂ ಸ್ವಾಮಿಯಾಗಿ ಸರ್ವ ಸ್ವತಂತ್ರನಾಗಿ ಮಾಯೆಗೆ ಅಧಿಪತಿಯಾಗಿರುವ ಆ ಪುರುಷೋತ್ತಮನ ದೂತರು ಆತನಂತೆಯೇ ಪರಮಸುಂದರವಾದ ರೂಪ, ಗುಣ ಮತ್ತು ಸ್ವಭಾವಗಳಿಂದ ಸಂಪನ್ನರಾಗಿ ಈ ಲೋಕದಲ್ಲಿ ಸಾಮಾನ್ಯವಾಗಿ ಸಂಚರಿಸುತ್ತಿರುವರು. ಆ ಶ್ರೀ ಭಗವಂತನಾದ ವಿಷ್ಣುವಿನ ದೇವಪೂಜಿತರು ಪರಮಾದ್ಭುತರು ಆದ ಪಾರ್ಷದರ ದರ್ಶನವು ಅತ್ಯಂತ ದುರ್ಲಭವಾದುದು. ಅವರು ಶ್ರೀ ಭಗವಂತನ ಭಕ್ತ ಜನರನ್ನು ಅವರ ಶತ್ರುಗಳ ದೆಸೆಯಿಂದಲೂ ತನ್ನ ದೆಸೆಯಿಂದಲೂ ಮತ್ತು ಅಗ್ನಿಯೇ ಮುಂತಾದ ಸಮಸ್ತ ವಿಪತ್ತುಗಳ ದೆಸೆಯಿಂದಲೂ ಸದಾ ಸಂರಕ್ಷಣೆ ಮಾಡುತ್ತಿರುತ್ತಾರೆ. ಸಾಕ್ಷಾತ್ ಶ್ರೀ ಭಗವಂತನೇ ನಿರ್ಮಾಣ ಮಾಡಿರುವ ಧರ್ಮದ ಮರ್ಯಾದೆಯನ್ನು ಋಷಿಗಳಾಗಲಿ, ದೇವತೆಗಳಾಗಲಿ, ಸಿದ್ಧ ಗಣಗಳಾಗಲಿ ಯಾರೂ ಅರಿಯಲಾರರು. ಹೀಗಿರುವಾಗ ಮನುಷ್ಯರು, ವಿದ್ಯಾಧರರು, ಚಾರಣರು ಮತ್ತು ಅಸುರರೇ ಮುಂತಾದವರು ಹೇಗೆ ಅರಿತಾರು? ಶ್ರೀ ಭಗವಂತನು ನಿರ್ಮಿಸಿರುವ ಭಾಗವತ ಧರ್ಮವು ಅತ್ಯಂತ ಪರಿಶುದ್ಧವಾದುದು ಮತ್ತು ಅತ್ಯಂತ ಗೋಪ್ಯವಾದುದು, ತಿಳಿಯಲು ಅತಿ ಕಷ್ಟವಾದುದು. ಆದರೆ ಅದನ್ನು ತಿಳಿದುಕೊಂಡವರು ಶ್ರೀ ಭಗವದ್ ರೂಪವನ್ನೇ ಹೊಂದುವರು. ಭಾಗವತ ಧರ್ಮದ ರಹಸ್ಯವನ್ನು ಬ್ರಹ್ಮದೇವರು, ದೇವರ್ಷಿ ನಾರದರು, ಶ್ರೀ ಭಗವಂತನಾದ ಶಂಕರನು, ಸನತ್ಕುಮಾರನು, ಕಪಿಲದೇವರು, ಸ್ವಯಂಭುವ ಮನುವು, ಪ್ರಹ್ಲಾದನು, ಜನಕ ಮಹಾರಾಜನು, ಭೀಷ್ಮ ಪಿತಾಮಹರು, ಬಲಿ ಚಕ್ರವರ್ತಿಯು, ಶುಕ ಮಹರ್ಷಿಗಳು ಮತ್ತು ಯಮಧರ್ಮನಾದ ಯಮಧರ್ಮರಾಜನಾದ ನಾನು, ಈ ಹನ್ನೆರಡು ಮಂದಿ ಮಾತ್ರವೇ ತಿಳಿದಿರುವೆವು. ಈ ಜಗತ್ತಿನಲ್ಲಿ ಜೀವಗಳ ಪರಮ ಕರ್ತವ್ಯವು ಪರಮ ಧರ್ಮವು ಯಾವುದು ಎಂದರೆ ನಾಮ ಸಂಕೀರ್ತನೆಯೇ ಮುಂತಾದ ಉಪಾಯಗಳಿಂದ ಶ್ರೀ ಭಗವಂತನ ಪಾದಾರವಿಂದಗಳಲ್ಲಿ ಭಕ್ತಿಯನ್ನು ಪಡೆಯುವುದು. ಶ್ರೀ ಭಗವಂತನ ನಾಮದ ಉಚ್ಚಾರಣೆಯ ಮಹಿಮೆಯು ಎಂತಹುದು ಎಂಬುದನ್ನು ನೋಡಿರಿ. ಅಜಾಮಿಳನಂತಹ ಪಾಪಿಯು ಒಂದು ಬಾರಿ ನಾಮೋಚ್ಚರಣೆಯನ್ನು ಮಾಡಿದ್ದಷ್ಟರಿಂದಲೇ ಮೃತ್ಯು ಪಾಶದಿಂದ ಬಿಡುಗಡೆ ಹೊಂದಿಬಿಟ್ಟನು. ಏಕೆಂದರೆ ಆ ಮಹಾಪಾಪಿಯು ಮರಣಕಾಲದಲ್ಲಿ ತನ್ನ ಚಂಚಲವಾದ ಚಿತ್ತದಿಂದ ನಾರಾಯಣ ಎಂದು ತನ್ನ ಪುತ್ರನ ಹೆಸರನ್ನು ಮಾತ್ರವೇ ಉಚ್ಚರಿಸಿದನು. ಆ ನಾಮಾಭ್ಯಾಸ ಮಾತ್ರದಿಂದಲೇ ಆತನ ಪಾಪಗಳೆಲ್ಲವೂ ಕ್ಷೀಣಿಸಿ ಹೋಗಿ ಆತನು ಮುಕ್ತಿಯನ್ನೇ ಪಡೆದು ಬಿಟ್ಟನು. ದೊಡ್ಡ ದೊಡ್ಡ ವಿದ್ವಾಂಸರ ಮನಸ್ಸು ಕೆಲವೊಮ್ಮೆ ಶ್ರೀ ಭಗವಂತನ ಮಾಯೆಗೆ ಮರುಳಾಗಿ ಬಿಡುವುದಲ್ಲ. ಎಂತಹ ಖೇದದ ವಿಷಯ! ಪರಿಪಕ್ವವಾದ ಫಲದ ಕಡೆಗೆ ಮನಸ್ಸನ್ನು ಒಯ್ಯದೆ ಆಕರ್ಷಕವಾದ ಹೂವಿನಂತಿರುವ ಅರ್ಥವಾದ ರೂಪವಾದ ವೇದವಾಣಿಯ ಮೋಹಕ್ಕೆ ಒಳಗಾಗಿ ಅವರು ಯಜ್ಞ ಯಾಗಾದಿ ರೂಪವಾದ ದೊಡ್ಡ ದೊಡ್ಡ ಕರ್ಮಗಳಲ್ಲಿಯೇ ಆಸಕ್ತರಾಗಿರುತ್ತಾರೆ. ಪರಮ ಫಲವನ್ನು ಕೊಡುವ ಅತ್ಯಂತ ಸುಗಮವಾಗಿರುವ ಈ ಭಗವನ್ ನಾಮದ ಮಹಿಮೆಯ ಕಡೆಗೆ ಗಮನವನ್ನೇ ಕೊಡುವುದಿಲ್ಲ. ಏವಂ ವಿಮೃಶ್ಯ ಸುಧಿಯೋ ಭಗವತ್ಯನಂತೆ ಸರ್ವಾತ್ಮನ ವಿದಧತೆ ಖಲು ಭಾವಯೋಗಂ ತೇಮೇನ ದಂಡ ಮಹರ್ನ್ಯತ ಯದ್ಯಮೀಷಾಂ ಸಾತ್ಪಾತಕಂ ಸ್ಯಾತ್ಪಾತಕಂ ತದಪಿ ಹೆಂತು ರುಗಾಯವಾದಃ. ನನ್ನ ಪ್ರಿಯವರಾದ ಸೇವಕರೇ, ಭಗವನ್ನಾಮದ ಅವಲಂಬನೆಯೇ ಪರಮಪುರುಷಾರ್ಥವನ್ನು ಪಡೆಯುವುದಕ್ಕೆ ಸುಲಭತಮವಾದ ಮಾರ್ಗವು. ಅಲ್ಪ ಫಲಗಳನ್ನು ಕೊಡುವ ಕರ್ಮಗಳ ಮಹಿಮೆಯನ್ನು ಹೊಗಳುವ ಮಾತುಗಳಿಗೆ ಮೋಸ ಹೋಗಬಾರದು ಎಂದು ವಿಚಾರ ಮಾಡಿ ಬುದ್ಧಿವಂತರು ಶ್ರೀ ಭಗವಂತನಾದ ಅನಂತನಲ್ಲಿಯೇ ತಮ್ಮ ಸಂಪೂರ್ಣವಾದ ಮನಸ್ಸನ್ನು ಭಕ್ತಿಯಿಂದ ನೆಲೆಗೊಳಿಸುತ್ತಾರೆ. ಇವರು ನನ್ನ ದಂಡನೆಗೆ ಪಾತ್ರರಾಗುವುದಿಲ್ಲ. ಇಂತಹವರು ಪಾಪವನ್ನು ಮಾಡುವುದೇ ಇಲ್ಲ. ಇವರಿಂದ ಕೆಲವು ವೇಳೆ ಅಕಸ್ಮಾತ್ತಾಗಿ ಯಾವುದಾದರೂ ಪಾತಕವು ನಡೆದರೂ ಇವರು ಮಾಡಿದ ನಾರಾಯಣನ ಗುಣಗಾನವು ಆ ಪಾಪವನ್ನು ಒಡನೆಯೇ ನಾಶಪಡಿಸಿಬಿಡುವುದು. ಯಾವ ಸಮದರ್ಶಿಗಳಾದ ಸಾಧುಗಳು ಶ್ರೀ ಭಗವಂತನಲ್ಲಿಯೇ ಸಂಪೂರ್ಣವಾಗಿ ಶರಣಾಗತರಾಗಿ ಆತನೇ ಸಾಧ್ಯ ಮತ್ತು ಸಾಧನ ಎರಡೂ ಆಗಿದ್ದಾನೆ, ಆತನನ್ನು ಬಿಟ್ಟು ಬೇರೆ ಯಾವ ಗತಿಯೂ ಇಲ್ಲ ಎಂದು ಆತನಲ್ಲಿ ಮಹಾವಿಶ್ವಾಸವನ್ನಿಟ್ಟು ನಿರ್ಭಯರಾಗಿರುತ್ತಾರೆಯೋ ಅಂತಹ ಮಹಾತ್ಮರ ಪವಿತ್ರವಾದ ಚರಿತ್ರೆಯನ್ನು ದೊಡ್ಡ ದೊಡ್ಡ ದೇವತೆಗಳು ಮತ್ತು ಸಿದ್ಧರೂ ಕೂಡ ಪ್ರೇಮದಿಂದ ಹಾಡುತ್ತಾರೆ. ಶ್ರೀ ಭಗವಂತನ ಗದಾಯುಧವು ಅವರನ್ನು ಸದಾ ರಕ್ಷಿಸುತ್ತಿರುವುದು. ನೀವು ಎಂದಿಗೂ ಯಾವ ಕಾರಣದಿಂದಲೂ ಅವರ ಬಳಿಗೆ ಸುಳಿಯಬಾರದು. ಅವರಿಗೆ ದಂಡನೆಯನ್ನು ನೀಡುವ ಅಧಿಕಾರವು ನಿಮಗೂ ಇಲ್ಲ, ಸಾಕ್ಷಾತ್ ಕಾಲಪುರುಷನಿಗೂ ಇಲ್ಲ. ಮಹಾಪರಮಹಂಸರು ಇಡೀ ಜಗತ್ತಿನ ಮತ್ತು ತಮ್ಮ ಶರೀರದ ವಿಷಯದಲ್ಲಿಯೂ ಅಹಂಕಾರ ಮಮಕಾರಗಳನ್ನು ತೊರೆದು ಅಕಿಂಚನರಾಗಿ ರಸವನ್ನು ಸವಿಯುವ ಲೋಭದಿಂದ ಮುಕುಂದನ ಅಡಿದಾವರೆಗಳ ಮಕರಂದವನ್ನು ಪಾನ ಮಾಡುತ್ತಿರುವರು. ಆ ದಿವ್ಯ ರಸಕ್ಕೆ ವಿಮುಖರಾಗಿ ನರಕದ ಮಾರ್ಗದಲ್ಲಿ ಪ್ರಯಾಣ ಮಾಡಲು ಆಸೆಯಿಂದ ತೊಡಗಿರುವ ಯಾವ ಮನುಷ್ಯರುಂಟೋ ಅವರನ್ನು ಮಾತ್ರ ನನ್ನ ಬಳಿಗೆ ಅಡಿಗಡಿಗೆ ಕರೆತನ್ನಿರಿ. ಯಾರ ನಾಲಿಗೆಯು ಶ್ರೀ ಭಗವಂತನ ದಿವ್ಯವಾದ ಗುಣಗಳನ್ನು ಮತ್ತು ನಾಮಗಳನ್ನು ಉಚ್ಚರಿಸುವುದಿಲ್ಲವೋ, ಯಾರ ಚಿತ್ತವು ಆ ಶ್ರೀ ಭಗವಂತನ ಅಡಿದಾವರೆಗಳ ಚಿಂತನೆ ಮಾಡುವುದಿಲ್ಲವೋ ಮತ್ತು ಯಾರ ತಲೆಯು ಆ ಶ್ರೀ ಕೃಷ್ಣ ಪರಮಾತ್ಮನ ಪಾದಾರವಿಂದಗಳಿಗೆ ನಮಸ್ಕಾರ ಮಾಡುವುದಿಲ್ಲವೋ ಅಂತಹ ಭಗವತ್ ಸೇವೆಗೆ ವಿಮುಖರಾದ ಪಾಪಿಗಳನ್ನು ಮಾತ್ರ ಇಲ್ಲಿಗೆ ಕರೆತನ್ನಿರಿ. ನಮ್ಮ ಪಾರ್ಷದರು ಇಂದು ಶ್ರೀ ಭಗವಂತನ ಪಾರ್ಷದರಲ್ಲಿ ಅಪರಾಧವನ್ನೆಸಗಿ ಶ್ರೀ ಭಗವಂತನಲ್ಲಿಯೇ ಅಪಚಾರ ಮಾಡಿದ್ದಾರೆ. ನನ್ನ ದೂತರ ಈ ಅಪರಾಧವು ನನ್ನ ಅಪರಾಧವೇ ಆಗಿದೆ. ಪುರಾಣ ಪುರುಷನಾದ ಆ ಭಗವಾನ್ ಶ್ರೀಮನ್ನಾರಾಯಣನು ನಮ್ಮ ಈ ಅಪರಾಧವನ್ನು ಕ್ಷಮಿಸಲಿ. ನಾವು ಅಜ್ಞಾನಿಗಳಾಗಿದ್ದರೂ ಅವನ ಸ್ವಜನರಾಗಿ ಅವನ ಆಜ್ಞೆಯನ್ನು ಶಿರಸಾ ವಹಿಸಿ ಪಾಲಿಸಲು ಸದಾ ಕೈಜೋಡಿಸಿಕೊಂಡು ಸಿದ್ಧರಾಗಿರುವ ಸೇವಕರಲ್ಲವೇ? ಆದುದರಿಂದ ಮಹಾಮಹಿಮನಾದ ಶ್ರೀ ಭಗವಂತನು ನಮ್ಮನ್ನು ಕ್ಷಮಿಸುವುದೇ ಉಚಿತವು. ಸರ್ವಾಂತರ್ಯಾಮಿಯೂ ಸದಾ ಏಕರಸನೂ ಆಗಿರುವ ಆ ಶ್ರೀ ಭಗವಂತನಾದ ಮಹಾಪ್ರಭು ಮಹಾನಂತನಿಗೆ ನಮ್ಮ ನಮಸ್ಕಾರಗಳು.
ಶ್ರೀ ಶುಕಮಹರ್ಷಿಗಳು ಪರೀಕ್ಷಿತ್ ರಾಜನಿಗೆ ಹೇಳುತ್ತಿದ್ದಾರೆ, ಎಲೈ ರಾಜೇಂದ್ರನೇ, ಶ್ರೀ ಭಗವಂತನ ಗುಣಗಳನ್ನು, ಲೀಲೆಗಳನ್ನು ಮತ್ತು ನಾಮಗಳನ್ನು ಕೀರ್ತನೆ ಮಾಡುತ್ತಿರುವುದೇ ಸಮಸ್ತ ಪಾತಕಗಳಿಗೂ ಸರ್ವೋತ್ತಮವಾದ ಪ್ರಾಯಶ್ಚಿತ್ತವು, ಸಮಸ್ತ ಪಾಪ ವಾಸನೆಗಳನ್ನು ನಿರ್ಮೂಲಗೊಳಿಸುವ ಕಟ್ಟ ಕಡೆಯ ಪ್ರಾಯಶ್ಚಿತ್ತವು. ಅದರಿಂದಲೇ ಸಮಸ್ತ ಜಗತ್ತಿಗೂ ಕಲ್ಯಾಣ ಉಂಟಾಗುವುದು ಎಂದು ತಿಳಿಯಪ್ಪ. ಶ್ರೀ ಭಗವಂತನ ಉದಾರವೋ ಕೃಪಾಪೂರ್ಣವೋ ಆಗಿರುವ ಚರಿತ್ರೆಗಳ ಶ್ರವಣ ಸಂಕೀರ್ತನೆಗಳನ್ನು ಮತ್ತೆ ಮತ್ತೆ ಮಾಡುತ್ತಿರುವ ಮಹಾತ್ಮರ ಹೃದಯಗಳಲ್ಲಿ ಪರಮ ಪ್ರೇಮರೂಪವಾದ ಭಕ್ತಿಯು ಜನಿಸುವುದು. ಆ ಭಕ್ತಿಯಿಂದ ಉಂಟಾಗುವಷ್ಟು ಆತ್ಮಶುದ್ಧಿಯು ಕೃಚ್ಛ ಚಾಂದ್ರಾಯಣಗಳೇ ಮುಂತಾದ ವ್ರತಗಳಿಂದಲೂ ಉಂಟಾಗುವುದಿಲ್ಲ. ಭಗವಂತನಾದ ಶ್ರೀ ಕೃಷ್ಣ ಶ್ರೀಕೃಷ್ಣನ ಪಾದಾರವಿಂದಗಳ ರಸವನ್ನು ಸವಿಯುವುದರಲ್ಲಿಯೇ ಆಸಕ್ತಿಯುಳ್ಳ ದುಂಬಿಯಂತಿರುವ ಜನರು ಆರಂಭದಲ್ಲಿ ಮಾತ್ರ ರಮಣೀಯವಾಗಿ ಅನಂತರ ದುಃಖವನ್ನೇ ಉಂಟು ಮಾಡುವ ವಿಷಯಗಳಲ್ಲಿ ರಮಿಸಲು ಮರಳಿ ಬರುವುದಿಲ್ಲ. ಅವುಗಳ ಕಹಿಯ ಅನುಭವವು ಈ ಹಿಂದೆಯೇ ಅವರಿಗೆ ಆಗಿರುವುದಷ್ಟೇ. ಶ್ರೀ ಭಗವತ್ ಪಾದಾರವಿಂದಗಳ ಆ ದಿವ್ಯ ರಸಕ್ಕೆ ವಿಮುಖರಾಗಿ ವಾಸನೆಗಳಿಂದ ವಿವೇಕ ಬುದ್ಧಿಯನ್ನು ಕಳೆದುಕೊಂಡಿರುವ ಜನರು ತಾವೇ ಪಾಪ ಪರಿಹಾರಕ್ಕೋಸ್ಕರ ಮತ್ತೆ ಮತ್ತೆ ಇತರ ಪ್ರಾಯಶ್ಚಿತ್ತಗಳನ್ನು ಮಾಡಿಕೊಳ್ಳುವರು. ಅದರಿಂದ ಆಗುವುದಾದರೂ ಏನು ಎಂದರೆ ಅವರ ಕರ್ಮವಾಸನೆಯು ಹೋಗುವುದಿಲ್ಲ ಮತ್ತು ಅದೇ ದೋಷವೇ ಅವರಿಂದ ಮತ್ತೆ ಮತ್ತೆ ಆಗುತ್ತಿರುವುದು. ಶ್ರೀ ಶುಕಮುನಿಗಳು ಹೇಳುತ್ತಾರೆ, ಮಹಾರಾಜ, ನಮ್ಮ ಪ್ರಭುವಾದ ಯಮಧರ್ಮರಾಜನ ಬಾಯಿಂದ ಹೀಗೆ ಶ್ರೀ ಭಗವಂತನ ಮಹಿಮೆಯನ್ನು ಕೇಳಿ ಅದನ್ನು ಸ್ಮರಣೆ ಮಾಡಿದ ಯಮದೂತರಿಗೆ ಎಣೆಯಿಲ್ಲದ ಆಶ್ಚರ್ಯ ಉಂಟಾಯಿತು. ಅಂದಿನಿಂದ ಅವರು ಅವನ ಮಾತುಗಳಲ್ಲಿ ನಂಬಿಕೆಯನ್ನಿಟ್ಟು ತಮಗೆ ಯಾವಾಗ ನಾಶವುಂಟಾಗುವುದೋ ಎಂಬ ಶಂಕೆಯಿಂದ ಶ್ರೀ ಭಗವಂತನನ್ನು ಆಶ್ರಯಿಸಿರುವ ಭಕ್ತರ ಬಳಿಗೆ ಸುಳಿಯಲು ಹಿಂಜರಿಯುತ್ತಿದ್ದಾರೆ. ಆ ಮಹಾತ್ಮರ ಮೇಲೆ ದೃಷ್ಟಿಯನ್ನು ಬೀರುವುದಕ್ಕೂ ಅವರು ಹೆದರುತ್ತಾರೆ. ಈ ಇತಿಹಾಸವು ಅತ್ಯಂತ ಗೋಪ್ಯವಾದ ಮಹಾರಹಸ್ಯವು. ಮಲಯ ಪರ್ವತದಲ್ಲಿ ಬೆಳಗುತ್ತಿರುವ ಶ್ರೀ ಭಗವಂತರಾದ ಅಗಸ್ತ್ಯ ಮಹಾಮುನಿಗಳು ಅಲ್ಲಿ ಶ್ರೀಮನ್ನಾರಾಯಣನನ್ನು ಪೂಜಿಸುತ್ತಿರುವಾಗ ಇದನ್ನು ನನಗೆ ಹೇಳಿದ್ದರು. ಅದನ್ನೇ ನಿನಗೆ ನಾನು ವರ್ಣಿಸಿರುವೆನು ಎನ್ನುವಲ್ಲಿಗೆ ಮಹಾಪುರಾಣವು ಪರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ಷಷ್ಠ ಸ್ಕಂದದ ಮೂರನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.